ಎಲ್ಲರಿಗೂ Small Information Kannadiga YouTube ಚಾನಲ್ಗೆ ಸ್ವಾಗತ. ಪೋಸ್ಟ್ ಆಫೀಸ್ನಲ್ಲಿ 21,413 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. 21,413 ಹುದ್ದೆಗಳಿಗೆ ಆಹ್ವಾನಿಸಲಾಗಿತ್ತು. ಅದೇ ರೀತಿ ಕರ್ನಾಟಕದಲ್ಲಿ 1,135 ಹುದ್ದೆಗಳನ್ನು ಕರೆದಿದ್ದರು. ಅದರ ಮೆರಿಟ್ ಲಿಸ್ಟನ್ನು ಈಗ ಪ್ರಕಟಿಸಲಾಗಿದೆ. ಯಾವ ಜಿಲ್ಲೆಯಲ್ಲಿ ಎಷ್ಟಕ್ಕೆ ನಿಂತಿದೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಕರೆದಿದ್ದಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವ ಜಿಲ್ಲೆಯಲ್ಲಿ ಇರುತ್ತದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಡಿವಿಷನ್, ನೀವು ಯಾವ ಡಿವಿಷನ್ ಹಾಕಿದ್ದೀರಲ್ಲ ಅದನ್ನು ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಇಲ್ಲಿ ನಿಮ್ಮ ಪೋಸ್ಟ್ ನೇಮನ್ನು ಮೆನ್ಷನ್ ಮಾಡಲಾಗಿದೆ. ಅದೇ ರೀತಿ ನಿಮ್ಮ ಇಲ್ಲಿ ಕ್ಯಾಟಗರಿಯನ್ನು ಇಲ್ಲಿ ಮೆನ್ಷನ್ ಮಾಡಿರುತ್ತಾರೆ ಮತ್ತು ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಕೂಡ ಇದೆ. ಮತ್ತು ನೀವು ಮೆರಿಟ್ ಸೆಲೆಕ್ಷನ್ ಆಗಿರುವ SSLC base ಮೇಲೆ ಇದನ್ನು ಸೆಲೆಕ್ಷನ್ ಮಾಡಿರುತ್ತಾರೆ. ಅದಕ್ಕೆ ಇದು ಮಾರ್ಕ್ಸನ್ನು ಇಲ್ಲಿ ನಮೂದನೆ ಮಾಡಲಾಗಿದೆ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುವ ಸ್ಥಳವನ್ನು ಇಲ್ಲಿ ಕೊನೆಯಲ್ಲಿ ಮೆನ್ಷನ್ ಮಾಡಿರುತ್ತಾರೆ. ಈ PDFನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಕ್ಲಿಕ್ ಮಾಡಿ ನೀವು ನೇರವಾಗಿ ಈ PDFನ್ನು ಡೌನ್ಲೋಡ್ ಮಾಡಿ ನೀವು ಚೆಕ್ ಮಾಡ್ಕೋಬೋದು. ಇದರ ಸಂಪೂರ್ಣವಾದ ಇದು ಬಾಗಲಕೋಟೆ ಡಿಸ್ಟಿಕ್ ಆಗಿದೆ. ನಿಮ್ಮ ಬೇರೆ ಬೇರೆ ಡಿಸ್ಟಿಕ್ನಲ್ಲಿ ನೀವು ಯಾವ ಡಿಸ್ಟಿಕ್ಗೆ ಹಾಕಿದ್ದೀರಲ್ಲ ಅದರ ಸಂಪೂರ್ಣವಾದ ಈ PDFನಲ್ಲಿ ನಿಮಗೆ ನೋಡ್ಬೋದು. ಇಲ್ಲಿ ದಾವಣಗೆರೆ ಡಿಸ್ಟಿಕ್ ಬಂತು. ಅದೇ ರೀತಿ ಬೇರೆ ಬೇರೆ ಡಿಸ್ಟಿಕ್ ಇಲ್ಲಿ ನೀವು ಎಲ್ಲವನ್ನು ಚೆಕ್ ಮಾಡ್ಕೋಬೋದು. ಯಾವ ಡಿಸ್ಟಿಕ್ನಲ್ಲಿ ಎಷ್ಟಿದೆ ಅಂತ ನಾನು ಹೇಳಲ್ಲ. ನೀವು ಈ PDFನ್ನು ಡೌನ್ಲೋಡ್ ಮಾಡಿ ಸಂಪೂರ್ಣವಾಗಿ ನೋಡ್ಕೊಳ್ಳಿ ಮತ್ತು ಗೂಗಲ್ಗೆ ಹೋಗಿ ಯಾವ ರೀತಿ ನಿಮ್ಮ ಸ್ಕೋರನ್ನು ಚೆಕ್ ಮಾಡ್ಕೋಬಹುದು ಮತ್ತು PDFನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬಹುದು ಅಂತ ತಿಳಿಸ್ತೀನಿ. ಬನ್ನಿ, ಯಾವ ರೀತಿ ಗೂಗಲ್ಗೆ ಹೋಗಿ ಮೆರಿಟ್ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೋಬೇಕಂತ ತಿಳಿಸ್ತೀನಿ. ನೀವು ಗೂಗಲ್ಗೆ ಹೋಗಿ ಇಲ್ಲಿ GDS ಅಂತ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ GDS ಅಂತ ಟೈಪ್ ಮಾಡ್ಕೊಳ್ಳಿ. GDS result 2025 ಅಂತ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಒನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹೋಗಿ ನೀವು ಇಲ್ಲಿ GDS online ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ನಿಮಗೆ ಎಲ್ಲ ಬೇರೆ ಬೇರೆ ರಾಜ್ಯಗಳ ರಿಸಲ್ಟನ್ನು ತೋರಿಸುತ್ತೆ. ನೀವು ಇಲ್ಲಿ ನಮ್ಮ ಕರ್ನಾಟಕ ಇರುವುದನ್ನು ನಾವು ಕರ್ನಾಟಕ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ PDF download ಆಗುತ್ತದೆ. ನೋಡಿ, ಡೌನ್ಲೋಡ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗಿ ನೇರವಾಗಿ ನೀವು PDFನ್ನು ಚೆಕ್ ಮಾಡ್ಕೋಬೋದು. ಇಲ್ಲಿ ಬಂತು ನೋಡಿ, ಈ ರೀತಿ PDF download ಆಗುತ್ತೆ. GDS online schedule January 25 Karnataka circle 1 ಅಂತಿದೆಯಲ್ಲ, ಈ ರೀತಿ PDF open ಆಗುತ್ತದೆ. ನೀವೆಲ್ಲವನ್ನು ನಿಮ್ಮ ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಎಲ್ಲ ಮೆರಿಟ್ ಲಿಸ್ಟನ್ನು ಚೆಕ್ ಮಾಡ್ಕೋಬೋದು. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದಾರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.